ಹಾ ಸಾಗರ, ಈಗ ಹೇಳ್ಪ, ನಿಮ್ಮಪ್ಪ ಏನೋ ಹೇಳಕತ್ತಿದ್ದ, ಆ ಸರೋಜೆಯಿಂದಾಗ ನಿಂಗೆ ಹುಡುಗಿ ಸಿಗಂಗಿಲ್ಲ, ಗಟ್ಟಿ ಆಗಂಗಿಲ್ಲ ಅಂತ. ಏನದ ನಿನ್ ಮದ್ವೆ ಅದಕ್ಕೆ ಆಗಂಗಿಲ್ಲ? ನಂಗಂತೂ ಗೊತ್ತಿಲ್ಲ ನೋಡಪ್ಪ. ಆ, ಏನ್ ಹೇಳ, ಹೆಂಗೋ ಈಗ ನಿಮ್ಮ ಅವ್ವ ಇಲ್ಲಿಲ್ಲಲ್ಲ, ಏನಾತ, ಏನ್ ಮಾಡ್ತಾಳಕ್ಕಿ ಅಂತದ್ದು?
ಹ್ಞೂ ದೊಡ್ಡಮ್ಮ, ನಾನು ಅದಕ್ಕೆ ಇದ್ದು ಒಂದು ಸ್ವಲ್ಪ ಎಲ್ಲ ವಿಷಯ ಹೇಳೋಣ ಅಂತನ ಇದ್ದು ಬರ್ತೀನಿ ಅಂತ ಅನ್ನಿ. ಅಲ್ಲ, ನನಗೂ ಮದುವೆ ವಯಸ್ಸಾಗೈತಿ, ಹಂಗಂತ ಆಗಲೇಬೇಕು ಅಂತೇನು ಇದಿಲ್ಲರಿ. ಅಪ್ಪಂಗೂ ಪಾಪ ಭಾಳ ಯೋಚನೆ ಆಗೈತಿ. ಎಲ್ಲ ಹುಡುಗಿರು ಬರ್ತಾರೆ, ಹ್ಞೂ ಆಕತ್ ಆಕತ್ತಂತ ಇರ್ತತೆ, ಹಂಗೆ ಫೋನ್ ಮಾಡಿ ಆಗಲ್ಲ ಮದ್ವೆ ಅಂತಾರೆ. ಎದಕ್ಕಂತ ಗೊತ್ತಿಲ್ಲ. ಸ್ವಲ್ಪ ಜನ ಅಂತೂ ನಮ್ಮ ಅವ್ವ ಕೇಳೋ ಪ್ರಶ್ನೆಗೆ ಆಕೆ ಮಾತಿಗೆ ಅವಾಗಿಂದ ಅವಾಗಲ ಇಲ್ರಿ ನಮಗೆ ಈ ಸಂಬಂಧ ಮುಂದುವರ್ಸಿದ್ರೆ ನಮ್ಮ ಮಗಳು ಇಲ್ಲಿ ಚೆನ್ನಾಗಿರಲ್ಲ ಅಂತಲೇ ಹೇಳ್ಬೇಕಾರೆ. ಇನ್ನು ಸ್ವಲ್ಪ ಜನ ಮನೆಗೆ ಹೋಗಿ ಹೇಳ್ತೇವೆ ಅಂತಾರೆ. ಫೋನ್ ಮಾಡಿಬಿಟ್ಟು ಅತ್ತೆ ಮಾವನ ಜೊತೆ ಇದ್ರೆ ಆಕೆ ಮದ್ವೆ ಬೇಡ ಅಂತಾಳಪ್ಪ, ನೀನು ಸಪ್ರೇಟಾಗಿ ಮನೆ ಮಾಡ್ತೀಯ ಅಂದ್ರೆ ಹೇಳು, ನಾವು ಈಗಲೇ ಮದ್ವೆಗೆ ಒಪ್ತೇವೆ ಅಂತಾರೆ. ಅಲ್ಲ, ಅಪ್ಪ ಒಂದು ಬಿಟ್ಟು ಹೆಂಗೆ ಹೋಗೋದು ಹೇಳ್ರಿ ದೊಡ್ಡಮ್ಮ. ಅದಕ್ಕೆ ಕೆಲವೊಂದು ಬೇಡ ಅಂತ ನಾನು ಸುಮ್ಮನಾಗೀನಿ.
ಅದು ಕರೀನ ಬಿಡು, ಪಾಪ ಅವರು ಎಷ್ಟು ಕಷ್ಟಪಟ್ಟಿರ್ತಾರ, ಮಕ್ಳು ಖುಷಿ ನೋಡ್ಬೇಕು ಅಂತಾನೆ ಇರ್ತಾರ. ಅಂತದ್ರಾಗ ಮದ್ವೆ ಅನ್ನೋ ಕಾರಣಕ್ಕ ಅಪ್ಪ ಅಮ್ಮನಿಂದ ದೂರ ಆದ್ರ ಅವ್ರಿಗೂ ಬೇಸರ ಆಗಲ್ಲೇನು? ಆ, ನೀ ಹೇಳಿದ್ ಕರಿ ಐತಿ. ಅಲ್ಲ, ಆ, ಸರೋಜ ಎದಕ್ ಹಂಗ್ ಮಾಡ್ತಾಳ? ಮತ್ತ ಎಲ್ಲ ಹುಡುಗಿರ್ನು ಕರ್ಸೋದು ಆಕಿನ ಅಂತ ಹೇಳ್ತಿದ್ದೆ ಶೇಖರ. ಆ, ಅಲ್ಲ, ಒಂದ್ಸರ್ತಿ ಪಾಪ ಆ ಸರೋಜ ಮನ್ಸಾಗ ಯಾರು ಅದಾರ ಏನೋ ಒಂದ್ ಮಾತು ಕೇಳ್ಬೇಕಿತ್ತು.
ಹ್ಞೂ ದೊಡಮ್ಮ, ಅಪ್ಪ ಅದನ್ನು ಆಗಲೇ ವಿಚಾರಿಸ್ಯಾರ. ಇಷ್ಟೊಂದೆಲ್ಲ ಮಾಡೋ ಬದಲು ನಿಂಗೆ ಯಾವ್ದಾರು ಹುಡುಗಿ ಮನ್ಸ್ನಾಗಿದ್ರೆ, ನಿನ್ನ ಕಡೆಯಿಂದ ಯಾವ್ದಾರು ಹುಡುಗಿರ್ನ ಹತ್ರ ಸಂಬಂಧ ಹಂಗೇನಾದರೂ ನಿನ್ನ ತಲೇಲಿ ಇತ್ತಂದ್ರೆ ಅದಾರು ಹೇಳು, ಅವ್ರ ಜೊತೆಗೆ ಮಾಡೋಣಂತ, ಎದಕ್ಕೆ ಎಲ್ಲ ಹುಡುಗಿರ್ಗೂ ಹಿಂಗೆ ಮಾಡ್ತಾ ಇದೀ ಅಂತ ಹೇಳಿ ಅಪ್ಪ ಕೇಳ್ಯಾರ. ಆದ್ರೆ ಆಕೆ ನನ್ನ ಮನ್ಸ್ನಾಗ ಯಾರಿಲ್ಲ, ಹಂಗೇನಾರು ಇದ್ದಿದ್ರೆ ನನಗೇನು ಭಯ, ನಾ ಇಷ್ಟೊತ್ತಿಗಾಗಲೇ ಮದ್ವೆನ ಮಾಡಿ ಮುಗಿಸ್ತಿದ್ನೆ, ನನಗೇನು ಯಾವ ಹುಡುಗಿನೂ ಮನ್ಸ್ನಾಗಿಲ್ಲ ಅಂತ ಅಂದ್ಲು.
ಏನಪ್ಪ, ಎಲ್ಲಾರು ಮದುವೆ ವಯಸ್ಸಿಗೆ ಬಂದ್ರ ಆಹಾ ಬೇಗ ಮದ್ವೆ ಮಾಡೋಣ, ಮೊಮ್ಮಕ್ಳು ಬಂದ್ರ ಆಟ ಆಡೋಣ ಅಂತ ಕಾಯ್ತಿರ್ತಾರ. ಆ, ಸರೋಜ ಅದಕ್ಕೆ ಹಂಗ್ ಮಾಡ್ತಾಳ ಏನ? ಹ್ಮ್, ಹೋಗ್ಲಿ ಬಿಡು. ಈಗ ನಿಮ್ಮಪ್ಪ ನಂಗ ಹುಡುಗಿನ ಹುಡ್ಕಕ್ ಹೇಳಾರಲ್ಲ, ನೋಡ್ತೀನಂತ. ಯಾವ್ದಾರು ಹುಡುಗಿ ನಂಗ ಆ, ಗೊತ್ತಿದ್ರ ನಾನು ಹೇಳ್ತೇನೆ. ಸದ್ಯಕ್ಕಂತ್ರಿ ಯಾವ ಹುಡುಗಿನೂ ನಂಗೆ ನೆನಪಾಗಂಗಿಲ್ಲ ನೋಡಪ್ಪ. ನಮ್ಮ ಕಡೆ ಅಂತೂ ಯಾವ ಹುಡುಗಿನೂ ಇಲ್ಲ. ಆ, ಮದ್ವೆ ವಯಸ್ಸವೆಲ್ಲ ಮದ್ವೆ ಆಗ್ಲೇ ಆಗ್ಯಾವು, ಇನ್ನು ಉಳ್ದವೆಲ್ಲ ನಿನ್ಕಿನ ಸಣ್ಣವು. ಆ, ಅದು ಭಾರಿ ಸಣ್ಣವಪ್ಪ, ಓದಕತ್ತಾವಿನ್ನ, ಅವನ್ನ ಹೇಳಕ್ ಬರಂಗಿಲ್ಲಲ್ಲ. ಆ, ನೋಡೋಣಂತ.
ಅಯ್ಯೋ ದೊಡ್ಡಮ್ಮನಿಗೆ ಕಾವ್ಯನೇ ನೆನಪಾಗ್ತಿಲ್ಲಲ್ಲ, ಬೇರೆ ಎಲ್ಲೆಲ್ಲೋ ಹೋಗಲಿ. ಅವ್ರ ಮಗಳಿಗೆ ಟ್ಯೂಷನ್ ಮಾಡ್ತಾಳ ಎಲ್ಲ ಗೊತ್ತೈತಿ, ಆಕಿನ ಮರ್ತು ಬಿಟ್ಟಾರಲ್ಲ ದೊಡ್ಡಮ್ಮ ಅಂತ ಹೆಂಗೆ ನೆನಪಿಸೋದು? ಅಯ್ಯೋ ಇರಲಿ ಬಿಡ್ರಿ ದೊಡ್ಡಮ್ಮ, ನಮ್ಮವ್ವ ಅಷ್ಟು ಹುಡುಗಿ ನೋಡ್ಯಾರ, ಅದ ಯಾವುದೂ ಆಗಿಲ್ಲ ಅಂದಮೇಲೆ ನಾ ಇಲ್ಲಿ ಒಂದು ವಾರ ಇದ್ದು ಹೋಗೋನು. ಪಾಪ ಈ ಒಂದು ವಾರದಾಗ ನಿಮ್ಗಾರು ಎಲ್ಲಿಂದ ಹುಡುಗಿ ಸಿಗ್ತಾಳ, ಇರಲಿ ಬಿಡ್ರಿ, ನಡೀತತೆ.
ಹಾ, ಎಂತ ಮತ್ತೆ ಹೇಳ್ದಪ್ಪ? ಹಾ, ನಿಮ್ ದೊಡ್ಡಮ್ಮ ಒಂದ್ಸತಿ ಒಂದು ಕೈ ಹಾಕಿದ್ಲಂದ್ರ ಅದು ಮುಗ್ಸವರೆಗೂ ಬರಂಗಿಲ್ಲ. ತಾಳಿ, ಇವತ್ತಿಂದ ಎಲ್ರಿಗೂ ಫೋನ್ ಮಾಡ್ತಾನೆ, ಯಾವ್ದಾರು ಹುಡುಗಿ ಇದ್ರ ಹೇಳ್ರಿ ಅಂತ ಕೇಳ್ತಾನೆ. ಅಲ್ಲ, ನೀ ಏನ್ ತಲೆ ಕೆಡ್ಸ್ಕೊಬೇಡ, ಯಾವ್ದಾರು ಹುಡುಗಿನ ಗಟ್ಟಿ ಮಾಡ ಕಳಿಸ್ತಾನಂತ. ಆ, ನಮ್ಮೂರಿಗ ಹಂಗಾಗಿ ಪಕ್ಕದ ಊರಿಗ ಎಲ್ಲಾ ಕಡೆಗೂ ಗೊತ್ತಿರೋರದಾರ, ಎಲ್ರಿಗೂ ಫೋನ್ ಮಾಡಿ ಎಲ್ರಿಗೂ ಹೇಳ್ತಾನೆ. ಯಾರು ಒಂದ್ ಹುಡುಗಿನ ಹೇಳೇ ಹೇಳ್ತಾರೆ.
ಆಹಾ ದೊಡ್ಡಮ್ಮ, ನಿಮ್ಮಂಥ ದೊಡ್ಡಮ್ಮ ಸಿಕ್ಕಿದ್ದು ನಾನು ನಾನು ಪುಣ್ಯ ಮಾಡೀನಿ ನೋಡ್ರಿ. ಭಾಗ್ಯವಂತ, ಪುಣ್ಯವಂತ, ಕಾವ್ಯವಂತ.
ಅಬ್ಬಬ್ಬಬ್ಬ, ಏನ್ ಪಾಸಾಗರ? ಹಾ, ಬಾಳ್ ಸೀರಿಯಲ್ ನೋಡ್ತಿ ಅಂತ ಕಾಣ್ತತ. ಏನ್ ಪ್ರಾಸಪದ ಹಂಗ ಹೇಳ್ತಿ? ಹ್ಮ್, ಭಾಗ್ಯವಂತ ಪುಣ್ಯವಂತ ಇದೇನಿದು ಕಾವ್ಯವಂತ, ಅಲ್ಲಲ್ಲ ಚಲೋ ಆಯ್ತು ಬಿಡು, ಹೊಸ್ದಾಗ್ ಕೇಳಕತ್ತೀನಿ.
ದೊಡ್ಡಮ್ಮಂಗ ಕಾವ್ಯನ ಹೆಸರು ನೆನಪಾಗ್ಲಿ ಅಂತ ಏನೋ ಉಪಾಯ ಮಾಡಿ ಹೇಳಕತ್ತೀನಿ. ನೋಡಿದ್ರೆ ಪ್ರಾಸಪದ ಅಂತ ಹೇಳ್ತಾ ಇದ್ದಾರೆ. ಹ್ಯಾಂಗೆ ಅರ್ಥ ಮಾಡಿಸೋದು? ಹಾಂ, ಈಗ ಹೇಳ್ತೀನಿ. ಅಯ್ಯೋ ದೊಡ್ಡಮ್ಮ, ಅದ್ಯಾಕೆ ಕೇಳ್ತೀರಿ? ನಾ ಆಫೀಸಿಂದ ಬಂದಾಗಿಂದ ಅವ್ವ ಟಿ ವಿ ಹಚ್ಚಿ ಕುಂತಿರ್ತಾಳೆ. ರಾತ್ರಿ ಊಟ ಮಾಡ್ತಿದ್ರು ಅವಳು ಟಿ ವಿ ಸೀರಿಯಲ್ಗಳು ಮಾತ್ರ ಮುಗ್ದಿರಲ್ಲ. ಅದ್ರಾಗ ಬರೋ ಎಲ್ಲ ಹುಡುಗಿರ್ದು ಹೆಸರಿಂದು ಹುಡುಗಿರು ನೋಡ್ಬೇಕು ಅಂತ ಆಸೆ ಆಕಿಗೆ. ಅದಕ್ಕೆ ಎಲ್ಲ ಥರ ಹೆಸರಿನ ಹುಡುಗಿರನ್ನ ಕರ್ಸ್ಬಿಟ್ಟಾಳ ನೋಡ್ರಿ ಆಗಲೇ. ಭಾಗ್ಯ ಅಂತ, ವಿದ್ಯಾ ಅಂತ, ಲಕ್ಷ್ಮಿ ಅಂತ, ಶ್ರಾವಣಿ ಅಂತ, ಮತ್ತು ಭಾರ್ಗವಿ, ಆಮೇಲೆ ಈಗ ಬರ್ತೈತೆ ನೋಡ್ರಿ ಪ್ರೇಮ, ಕಾವ್ಯ. ಸದ್ಯ ಕಾವ್ಯ ಅನ್ನೋ ಒಂದು ಹೆಸರಿನ ಹುಡುಗಿನ ಅವ್ವ ಕರ್ಸಿಲ್ಲ, ಆ ಹೆಸರಿನ ಹುಡುಗಿ ಇನ್ನೂ ಸಿಕ್ಕಿಲ್ಲ ನೋಡ್ರಿ.
ಪಾಪ ಮತ್ತೆ ಸರೋಜಗೂ ಹೊತ್ತು ಕಳಿಬೇಕಲ್ಲಪ್ಪ. ನೀನು ಶೇಖರ ಇಬ್ರು ಕೆಲಸ ಅಂತ ಹೊರಗೆ ಹೋಗ್ತೀರಿ, ಆಕಿನಾರು ಒಬ್ಳೇ ಇರ್ತಾಳ, ಏನ್ ಮಾಡ್ತಾಳ? ಆ ಪಾಪ ಅತ್ತೆ ಅವ್ರಿಗೂ ಆಟ ಕೇಳ್ತಿರ್ಲಿಲ್ಲ, ಅವ್ರು ಕೂಡ ಮಾತಾಡಿ ಮಾತಾಡಿ ಗಂಟ್ಲು ನೋವಾಗದ ಏನ, ಅದಕ್ಕ ಸಿನಿಮಾ ಸೀರಿಯಲ್ ಅಂತ ಪಾಪ ಹಾಕೊಂಡ್ ನೋಡ್ತಾ ಇರ್ತಾಳ.
ಅಯ್ಯ, ನಮ್ಮ ದೊಡ್ಡಮ್ಮಂಗೆ ಹೆಂಗೆ ಅರ್ಥ ಮಾಡಿಸ್ಲಿ? ಅಷ್ಟು ಒತ್ತಿ ಒತ್ತಿ ಕಾವ್ಯ ಅನ್ನೋ ಹೆಸರನ್ನ ನೆನಪು ಮಾಡ್ಸಕತ್ತೀನಿ, ಅವ್ರಿಗೆ ನೆನಪಾಗಂಗಿಲ್ಲಲ್ಲ.
ಆಹಾ, ಏನ್ ಚಲೋ ಐತ್ ಕಾಫಿ. ಹ್ಮ್, ನಮ್ ಶಾಂತಂದ ಮನ್ಸ್ ಹೆಂಗೋ ಅಡಿಗೆ ಎಲ್ಲ ರುಚಿನೂ ಹಂಗ. ಹ್ಮ್, ಕಾಫಿ ಕುಡಿತಿದ್ರ ಇಡೀ ದಿನ ಕುಡಿತಾನೇ ಇರೋಣ ಅನ್ಸ್ತತೆ. ಅದ ಅಲ್ಲಿ ಆ ಬಜಾರಿ ಇದ್ಲು ಮಾಡ್ಕೊಡು ಅಂದ್ರ ನಂಗೇನು ಮೂರು ಹೊತ್ತು ಅದ ಕೆಲ್ಸ ಏನು ಮಾಡ್ಕೊ ಹೋಗ್ರಿ ಅನ್ನೋಳು. ಹ್ಮ್, ಶಾಂತ ಅಂದ್ರೆ ಶಾಂತ, ಅವಳ ಹೆಸರು ತಕ್ಕಂಗೆ ಶಾಂತವಾಗಿರ್ತಾಳೆ ಯಾವಾಗ್ಲೂ. shantakka, shantakka. ಹ್ಮ್, ಇದ್ಯಾರಿದು ಹೊಸದಕ್ಕ ಯಾರ ಕಾಣಕತ್ತಾರಲ್ಲ? ಹ್ಮ್, ವಯಸ್ಸಾಗೈತಿ, ಅಜ್ಜಿ ಇದ್ದಂಗೆ ಇದಾರೆ. ಹ್ಮ್, shantakka ಅವ್ರ ಅತ್ತೆ ಬರ್ತಾರ ಅಂದಿದ್ರು, ಅವರೇ ಇರ್ಬೇಕಂತ ಕಾಣ್ತೈತಿ. ಆ, shantakka ಅಂತ ಅಷ್ಟು ಜೋರಾಗಿ ಕೂಗಕತ್ತೀನಿ ಆಗ್ಲಿಂದ, ಯಾಕೋ ಏನೋ ಮಾತಾಡ್ಲೇ ಇಲ್ಲ. ಆ, ಏಯ್ ಯಾರ ನೀನು? ಏನು ಗೂಳಿ ನುಗ್ದಂಗೆ ಹಂಗ ನುಗ್ಗಾಕತ್ತಿ? ಏನು ಬಾಗ್ಲು ಹಂಗ ತೆಗ್ದಿತ್ತಂದ್ರ ಸುಮ್ಮನೆ ಒಳಗೆ ಬಂದ ಬಿಡೋದೇನು? ಯಾರ ಮನ್ಯಾಗ ಅದಾರ ಕರಿಬೇಕು ಮಾಡ್ಬೇಕು, ಅವ್ರು ಬರ್ರಿ ಅಂದಷ್ಟು ಒಳಗೆ ಬರ್ಬೇಕು ಅನ್ನೋ ಸೌಜನ್ಯ ಇಲ್ಲ ನಿನಗೆ? ಅಲ್ಲ, ಆ ಜೋರಾಗಿ shantakka shantakka ಅಂತ ಕೂಗಿನಿ, ಇಲ್ಲಿ ಬಂದು ಇಷ್ಟೊತ್ತು ನಿಂತು ಮಾತಾಡೀನಿ ಅಂದ್ರೂ ಕೇಳಿಲ್ಲ ಇವ್ರಿಗ. ಹ್ಮ್.
ನಿನ್ ಕಿವಿ ಡಮ್ ಅಂದತ್ತೆ ಏನಪ್ಪ. shantakka ಬೇರೆ ನಮ್ಮ ಅತ್ತಿ ಬಾರಿ ಜುಗ್ಗಿ ಅಂತ ಅವಾಗ ಅವಾಗ ಹೇಳಿದ್ ನೆನ್ಪೈತಿ. ಹ್ಮ್ ಇಲ್ಲಿ ಬಂದ್ ರುಚಿಯಾಗಿರೋ ತಿಂದಾರ ತಿಂತಿದ್ನಿ, ಈಗ ಅದಕ್ಕೂ ಕಲ್ ಬಿತ್ತೆ. ಈ ಹಳೆ ಕಾಲದವ್ರ್ಗ ಸ್ವಲ್ಪ ಹೊಗಳಿ ಬಣ್ಣ ಹಚ್ಚಿ ನೈಸ್ ಹೊಡೆದ್ರ ಹಂಗ ಕರಗ ಬಿಡ್ತಾರ. ನೀವು ನಮ್ಮ ಅಜ್ಜಿ ಕಣ್ಣಂಗ ಕಾಣ್ತೀರಿ, ನಮ್ಮ ಅಜ್ಜಿನ ನೆನ್ಪಾಕಾರ ಅಂತ ಹೇಳಿ ಎಮೋಷ್ನಲ್ ಆಗಿ ಡೈಲಾಗ್ ಹೊಡೆದು ಬಿಟ್ರ ಹಂಗ ಫ್ಲಾಟ್ ಆಗ್ಬಿಡ್ತಾರ. ಹ್ಮ್ ಮೆಲ್ಲಕ್ ಮಾತಾಡಿದ್ರೆ ಅವ್ರಿಗೆ ಕೇಳಲ್ಲ, ಜೋರಾಗಿ ಮಾತಾಡ್ಬೇಕು. ಮಾತ್ ಕೇಳಿ ಹಂಗ ಕರಗ ನೀರಾಗ್ಬಿಡ್ಬೇಕು, ಹಂಗ ಮಾತಾಡ್ತಾನೀಗ. ಅಜ್ಜಿ ನಾನು ಪಾರು ಇಲ್ಲ ಹತ್ರದಲ್ಲ ಅದೀನಿ, ಅವಾಗ ಅವಾಗ ಇಲ್ಲಿ ಬರ್ತಾ ಇರ್ತೀನಿ. ನೀವು ಬಂದಿರಿ ಅಂತ ಗೊತ್ತಾತು, ಅದಕ್ಕ ಅಜ್ಜಿ ನೋಡ್ಕೊಂಡು ಹೋಗೋಣ ಅಂತ ಬನ್ನಿ. ಚಲೋ ಅದಿರೇನ? ಎಲ್ಲ ಇವಳ ಏನ ನನ್ನ ಅಜ್ಜಿ ಅಂತೆ, ನಾನು ನಿನ್ನ ಅಜ್ಜಿ ಹಂಗ ಕಾಣಕತ್ತೀನೇನ? ಏನೋ ಸ್ವಲ್ಪ ಕೂದಲು ಬೆಳ್ಳಗಾಗೈತೆ, ಅದಕ್ಕ ಅಜ್ಜಿ ಅಂದ್ಬಿಟ್ರೆ ನೀವೆಲ್ಲ ಕೂದಲು ಬೆಳ್ಳಗಾದ್ ಕೂಡ ಕಪ್ ಹಚ್ಕೊಂಡ್ ಬಿಡ್ತೀರಿ ತಲೆಗ, ಗೊತ್ತಾಗಲ್ಲ ನನಗ ಅಜ್ಜಿ ಅಂತೆ. ಆಹಾ, ನನ್ನ ಕೂಸಿಗೆ ನನ್ನ ಅಜ್ಜಿ, ನಿಂಗೆ ಎಲ್ಲಿಂದ ಅಜ್ಜಿ ಹಾಕಿ ನಾನು ತಗೊಂಡೊಂದು ಬಿಟ್ಟ ಅಂದ್ರೆ ಏನಿಲ್ಲ ನಿನಗ ಹಂಗ. ಯವ್ವ shantakka, ಏ shantakka ಬೇಗ ಬಾರ, ಇಲ್ಲ ನಿಮ್ಮ ಅತ್ತಿ ನನಗೆ ಹೊಡೆದ ಸಾಯ್ಸ ಬಿಡ್ತಾರ ಅಂತ ಕಾಣ್ತತಿ. shantakka. ಯವಿ, ಇದು ಪಾರು ಧ್ವನಿ ಇದ್ದಂಗೆ ಐತಲ್ಲ, ಎದಕ್ಕೆ ಹಿಂಗ್ ಕಿರ್ಚಕತ್ತಾಳ? ಅತ್ತಿ ಬೇರೆ ಅಲ್ಲೇ ಇದ್ರ ಅದೇನ್ ಮಾಡಿದ್ಲ ಏನ? ನಡಿಪ ಸಾಗರ ನೋಡೋಣ ಅಂತ. ಯಾಕ ಪಾರು, ಯಾಕ ಹಂಗ್ ಕಿರ್ಚಕತ್ತಿ, ಏನಾತ? ಆ shantakka, ಏನೋ ನಿಮ್ಮ ಅತ್ತಿ ಇಲ್ಲ ಕುಂತಿದ್ರಲ್ಲ, ಮಾತಾಡ್ಸೋಣ ಅಂತ ಅಜ್ಜಿ ಚಲೋ ಅದಿರಿ ಆರಾಮೇನೋ ಅಂತ ಕೇಳಿದ್ನಿ, ಅದಕ್ಕ ಅಜ್ಜಿ ಅಂತ ಕರಿತೀನಿ ನನ್ನ, ನಾನು ನಿಮ್ಮ ಅಜ್ಜಿ ಕಣ್ಣಂಗೆ ಕಾಣ್ತೀನೇನೋ, ಆಟ ವಯಸ್ಸಾಗೈತೇನೋ ಅಂತ ಭಯಕತ್ಬಿಟ್ಟಾರ ನೋಡು, ಕೈಯಾಗ ಛತ್ರಿ ಬೇರೆ ಹಿಡ್ಕೊಂಡಾರ ಹೊಡ್ಯಾಕ. ಯವ್ವ ಅಲ್ಲ ಪಾರು, ನೀನು ನಮ್ಮ ಅತ್ತಿಗ ಅಜ್ಜಿ ಅಂತ ಕರ್ದಿದ್ ಕೇಳೋ ಅಷ್ಟ್ರ ಮಟ್ಟಿಗೆ ಜೋರಾಗಿ ಕೂಗಿ ಅಂದ್ರ ಅದೇ ಏಟ್ ಜೋರಾಗಿ ಮಾತಾಡಿರ್ಬೇಕು. ಅವ್ರಿಗೆ ನಾವ್ ಈಟ್ ಹೋದ್ರೆ ಹೇಳಿದ್ರು ಕೇಳಲ್ಲವ. ನೀನು ಅವ್ರಿಗೆ ಅಜ್ಜಿ ಅಂತ ಕರ್ದಿದ್ ಕೇಳಿಸೋಷ್ಟ್ ಮಟ್ಟಿಗೆ ಜೋರಾಗಿ ಕೂಗಿ ಅಂದ್ರ ಮೆಚ್ಚಬೇಕು ಬಿಡು ನೀನು. ಅಲ್ಲ ಎಲ್ಲಾ ಬಿಟ್ಟು ಅವ್ರ ಕೈಗ ಸಿಕ್ಕಕಬೇಕ ನೀನು? ಅಯ್ಯೋ ಯಾರಿಗ್ ಗೊತ್ತಾ shantakka, ಅವ್ರಗ ಅಜ್ಜಿ ಅಂತ ಕರೆದ್ರ ಖುಷಿ ಆಕತ್ತೇನೋ ಅಂತ ಅನ್ಕಣ್ಣಿ, ಮುಂಚಿನವ್ರಲ್ಲ ಅದಕ್ಕ ಹಂಗ ಕರೆದ್ನ ಅಷ್ಟ. ಆಂಟಿ ಅಂತ ಕರೆದ್ರ ಖುಷಿ ಆಕತ್ತಂದ್ರ ಹಂಗ ಕರಿತಾನೆ. ಆಂಟಿ ಹೆಂಗದಿರಿ, ಚಲೋ ಅದಿರಿ? ಹಾ ಆಂಟಿ ಅಂತ ಕರೀಲೆ ನಿಮ್ಮನ್ನ ಯಾವಾಗ ಖುಷಿ ಆಕತ್ತೇನ? ಏನ ಆಂಟಿ, ನನ್ ಮೊಮ್ಮಗ ಟ್ವೆಂಟಿ ಟ್ವೆಂಟಿ ನೋಡ್ತಾನ, ಅದ್ರಾಗ ಬಾರಿಸ್ತಾರಲ್ಲ ಹಂಗ ಬಾರಿಸ್ಲೇನ? ಏ ಬಿಡ್ಶಾಂತ ನೀನು, ಇವತ್ತಿಗೀಗ ಬಾರ್ಸ ಕಳಿಸ್ತಾನಿ. ವಯಸ್ಸಾದ್ರಗ ಮರ್ಯಾದೆ ಕೊಡ್ಬೇಕಂತ ಇಲ್ಲ ಏನಿಲ್ಲ, ನನ್ನ ಹತ್ರನ ತಮಾಷೆ ತಮಾಷೆ ಮಾಡ್ತಾಳ. ಆ ಪಾರು, ನೀನ್ ಸುಮ್ನಿರವ ಓಸಿ, ನಾನ್ ನಮ್ಮ ಅತ್ತೆ ಹತ್ರ ಮಾತಾಡ್ತಾನಂತ. ನೀನ್ ಹಿಂಗ ಮಾತಾಡ್ತಿದ್ರ ಅವ್ರು ನಿನಗ್ ಬಾರ್ಸಿದ್ರು ಬಾರ್ಸಿದ್ರ ಹೇಳಕ್ ಬರಲ್ಲ. ಆ ಅತ್ತಿ, ಅದು ನಿಮ್ಗ ಮುದ್ದೆ ಬಸ್ಸಾರು ಇಷ್ಟ ಅಂತ ಮಾಡೀನಿ, ಅದು ತಣ್ಣಗಾದ್ರೆ ಚಲೋ ಇರಲ್ಲ, ತಿನ್ರತ್ತಿ.
ಹಾ, ಇದು ನನ್ ಸೊಸೆ ಆಡೋ ಮಾತ್ ನೋಡು. ಅತ್ತಿಗ್ ಶ್ರಮ ಆಗದ್ ಬೇಡ ಅಂತ ನೀನ ಮುದ್ದೆ ಕೋಲ್ ತಗೊಂಡ್ ಬಾರ್ಸ್ತೀಯೇನ? ಬಾರ್ಸ್ ಬಾರ್ಸು, ನಾನ್ ಇದೀನಿ ಮುಂದ ಅಂತ ತಲೆ ಕೆಡ್ಸ್ಕೊಬೇಡ. ನಾನ್ ಬೇಕಾರ ಆ ಕಡೆ ಹೋಗ್ತೀನಿ, ಆಕಿಗ್ ಸರಿ ಬಾರ್ಸಿ ಬುದ್ಧಿ ಕಲ್ಸಿ ಆಮೇಲೆ ಕಳ್ಸಂತ ಆತೇನ? ಅಲ್ಲ shantakka, ನೀನ್ ನೋಡಿದ್ರ ಮುದ್ದೆ ಬಸ್ಸಾರ್ ತಿನ್ನಕ್ ಹೋಗ್ರಿ ಅಂತೆ, ಅವ್ರು ನೋಡಿದ್ರ ಮುದ್ದೆ ಕೋಲ್ ತಗೊಂಡ್ ಬಾರ್ಸು ಅಂತಾರ. ಅಬ್ಬಾ, ಇನ್ಮೇಲೆ ನಿಮ್ಮ ಅತ್ತೆ ಜೊತೆಗ ಹ್ಯಾಂಗವ ನಿನ್ ಜೀವನ? ವ್ಯಾಪಾರ ಏನ್ ಮಾಡದ್ ಬಿಡವ, ವಯಸ್ಸಾದ್ಮೇಲೆ ಇದ್ದಿದ್ದಲ್ಲ. ಈಗ ಮುಂದ್ ನಮಗ್ ವಯಸ್ಸಾದ್ಮೇಲೆ ಏನ್ ಕತೆ ಅಂತ ಯಾರಿಗ್ ಗೊತ್ತೈತಿ? ಆ, ನಾವೇನೋ ಅವ್ರಿಗೆ ಮಾತಾಡ್ಸ್ತೇವೆ, ಆದ್ರ ಪಾಪ ಅವ್ರಿಗೆ ಏನ್ ತಿಳಿತಾ ಅದ ತಿಳ್ಕೊತಾರ. ಅವ್ರದ್ದು ಕಿವಿದ್ ಮಷಿನ್ ಐತವ, ನಮ್ ಶಶಿ ಮತ್ತೆ ಸಾಗರ ಹೋಗ್ತಾರಂತ ಸರಿ ಮಾಡ್ಸ್ಕೊಂಡ್ ಬರಕ, ಆಮೇಲೆ ಚಲೋ ಕೇಳ್ಬೋದ್ ಬಿಡು.
ದೊಡಮ್ಮ, ಏನಾಯ್ತು? ಇವ್ರು ಯಾರಂತ ಗೊತ್ತಾಗ್ಲಿಲ್ಲ, ಯಾಕೋ ಅಜ್ಜಿ ಜೋರು ಜೋರು ಬಾಯ್ ಮಾಡ್ತಿದ್ಲು.
ಆ, shantakka, ಈ ಹುಡುಗ ಯಾರು? ಓ, ನಿಮ್ಮ ಮೈದನ್ ಮಗ ಸಾಗರ ಅಂತ ಅಂತಿದ್ರಲ್ಲ, ಅವನ ಏನ? ಭಾಳ್ ಚೆನ್ನಾಗದ ನೋಡಕ್ಕ. ಆ ಮತ್ತ ಮದ್ವೆ ಗಿದ್ವಿ ಆಗೈತಾ ಹೆಂಗ? ಇಲ್ವಾ, ಅದಕ್ಕ ಇವನ್ಗ ಹುಡ್ಗಿ ನೋಡ್ಬೇಕು ಅಂತನ ನನ್ ಮೈದ್ನ ಇಲ್ಲಿ ಬಿಟ್ಟೋಗನ, ಒಂದ್ ವಾರ ಇರ್ತಾನಂತ. ಅಷ್ಟಕ್ಕೆ ಯಾವ್ದಾರ ಹುಡುಗಿ ನಿನಗೆ ಗೊತ್ತಿದ್ರ ಹೇಳವ, ಹುಡುಗಿ ನೋಡೋಣ ಅಂತ ಇವನಿಗ. shantakka, ಆ, ನಿಮ್ಗೂ ಮರು ಶುರು ಆತ ಏನ? ಹಂಗ ಇಲ್ಲಿ ಬೆಣ್ಣೆ ಹಿಡ್ಕೊಂಡು ಊರೆಲ್ಲ ಹುಡ್ಕಿದ್ರಂತ, ಹಂಗಾಗೈತ್ ನೋಡ್ರಿ. ಅಯ್ಯ ಹೌದಾ? ಆ, ಯಾರವ ಹುಡುಗಿ? ನನಗಂತೂ ನೆನಪ ಬರುವಲ್ದು. ಯಾರ ಯಾರದಾರ?